Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ನೀವು ದೇವರ ಮನೆಯ ಸಾಮಗ್ರಿಗಳನ್ನು ಯಾವ ರೀತಿಯಾಗಿ ತೊಳಿತೀರಿ, ಯಾವಾಗಲೂ ಅಷ್ಟೇ ನಿಮ್ಮ ದೇವರ ಮನೆ ಪಳಪಳ ಅಂತ ಇರುತ್ತೆ ಅಂಥೇಳಿ ತುಂಬ ಜನ ಕೇಳ್ತಾನೆ ಇದ್ದರೆ, ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ದೇವರ ಸಾಮಗ್ರಿಗಳನ್ನು ಯಾವ ರೀತಿಯಾಗಿ ತೊಳಿತೀನಿ, ಯಾವ ಒಂದು ಸಾಮಗ್ರಿಗಳಿಂದ ತೊಳಿತೀನಿ, ನಿಮಿಷಗಳಲ್ಲಿ ದೇವರ ಸಾಮಗ್ರಿಗಳು ಪಳ ಪಳ ಅಂಥೇಳಿ ಹೊಳೆಯುತ್ತೆ. ಏನೋ ಅರ್ಧ ಗಂಟೆ, 1 ಗಂಟೆ, 2 ಗಂಟೆ ಅನ್ನುವಂಥದ್ದು ಏನೂ ಇರೋದಿಲ್ಲ. ಹಾಗಾಗಿ ಬನ್ನಿ, ಇವಾಗ ನಿಮಗೂ ಕೂಡ ಅಷ್ಟೇ ದೇವರ ಇವಾಗ ಒಂದು ಹಬ್ಬಗಳಿರುತ್ತೆ, ಹರಿದಿನಗಳಿರುತ್ತೆ, ನಾವು ತುಂಬ ದೇವರ ಸಾಮಗ್ರಿಗಳೆಲ್ಲ ಊರಿಗೆ ಹೋಗ್ಬಿಟ್ಟಿರ್ತೀವಿ, ಟ್ರಿಪ್ ಹೋಗ್ಬಿಟ್ಟಿರ್ತೀವಿ. ಬಂದ ತಕ್ಷಣ ದೇವ್ರ ಮನೆಯ ಸಾಮಗ್ರಿಗಳನ್ನು ತೊಳಿಬೇಕು ಅಂತಂದಾಗ ಎಷ್ಟೊತ್ತಾಗುತ್ತೋ ಏನೋ ಅನ್ನೋವಂಥದ್ದೊಂದು ಇರುತ್ತೆ. ಖಂಡಿತವಾಗ್ಲೂ ಈ ರೀತಿಯಾಗಿ ನಾನು ಹೇಳೋವಂಥ ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡು ನೀವು ದೇವರ ಸಾಮಗ್ರಿಗಳನ್ನು ತೊಳೆದಿದ್ದೇ ಆದರೆ, ಒಂದು ತಿಂಗಳಿಗೆ ಒಂದು ಬಾರಿ ನೀವು ದೇವರ ಸಾಮಗ್ರಿಗಳನ್ನು ತೊಳೆದ್ರೂ ಕೂಡ ಎಲ್ಲೂ ಕೂಡ ಅಷ್ಟೇ ದೇವರ ಸಾಮಗ್ರಿಗಳನ್ನುವಂಥದ್ದು ತೀರಾ ಇವು ತುಂಬ ದಿನದಿಂದ ತೊಳೆದಿಲ್ಲ ಅನ್ನೋ ರೀತಿ ಏನು ಇರೋದಿಲ್ಲ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಕೇವಲ ಒಂದು 15ರಿಂದ 20 ನಿಮಿಷದ ಒಳಗಾಗಿ ಎಷ್ಟು ಇವಾಗ 2 ತಟ್ಟೆ ಇದೆ ದೇವರ ಸಾಮಗ್ರಿಗಳು. ಇದನ್ನು ನೀಟಾಗಿ ನಾನು ತೊಳೆಯುವಂಥದ್ದು ಮತ್ತು ತುಂಬ ಅಂದರೆ ತುಂಬ ಈಸಿಯಾಗಿ ತೊಳೆಯುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ದುಬಾರಿ ಬೆಲೆಯ ಒಂದು ಲಿಕ್ವಿಡ್ಗಳಾಗಿರ್ಬೋದು ಏನನ್ನು ನಾನು ತರೋದಿಲ್ಲ. ಕೇವಲ ಒಂದು 10ರಿಂದ 15 ರೂಪಾಯಿಗಳ ಕಾಲ ನಾನಿಲ್ಲಿ ಖರ್ಚು ಮಾಡಿಕೊಂಡು 3 ತಿಂಗಳ ಕಾಲ ನಾನು ದೇವರ ಸಾಮಗ್ರಿಗಳನ್ನು ತೊಳೆಯುವಂಥದ್ದು. ಇನ್ನೂ ಜಾಸ್ತಿ ದಿನವೇ ಬರುತ್ತೆ ನನಗೆ, ಆದ್ರೂ ಕೂಡ ಮಿನಿಮಮ್ 3 ತಿಂಗಳ ಕಾಲ ಒಂದು 15 ರೂಪಾಯಿ ಖರ್ಚು ಮಾಡಿಬಿಟ್ರೆ ನನಗೆ 3 ತಿಂಗಳ ಕಾಲ ದೇವರ ಸಾಮಗ್ರಿಗಳು ಪಳ ಪಳ ಅಂತ ಇರುತ್ತೆ. ಒಂದು ಧೂಪ ಹಾಕೋದಾಗಿರಬಹುದು, ಪ್ರತಿಯೊಂದನ್ನು ಸ್ನೇಹಿತರೆ ನಾನು ಯಾವ್ಯಾವ ಟಿಪ್ಸ್ಗಳನ್ನು ಫಾಲೋ ಮಾಡ್ತೀನಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ನೀವು ಕೂಡ ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ನಾನು ಒಂದು ತಿಂಗಳಾಗಿದೆ ದೇವರ ಸಾಮಗ್ರಿಗಳನ್ನ ತೊಳೆದಿಲ್ಲ, ಯಾಕಂದರೆ ನಾವು ಊರಿಗೆ ಹೋಗೋದು ಬರೋದು ಆ ರೀತಿಯಾಗಿತ್ತು. ಹಾಗಾಗಿ ನಾನು ದೇವರ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಹೋಗಲಿಲ್ಲ. ಹಾಗೆ ಅಲ್ವಾ, ಒಂದೊಂದು ಸತಿ ಸೂತ್ಕಗಳು ಬರುತ್ತೆ, ಹಾಗೆ ಹೀಗೆ ಯಾರ್ದೋ ಮನೇಲಿ ಮಗು ಆಯಿತು, ಈ ಥರ ಸೂತ್ಕಗಳಿದ್ದಾಗ ನಾವು ದೇವರ ಸಾಮಗ್ರಿಗಳಾಯಿತು ದೇವ್ರ ಮನೆ ಕಡೆಗಾಯಿತು ಹೋಗೋದೇ ಇಲ್ಲ. ಒಂದು ಬಾರಿ ನಾವು ಬಾಗಿಲು ತೆಗೆದಾಗ ದೇವರ ಐಟಮ್ಸ್ಗಳು ಫುಲ್ಲು ಕಪ್ಪಾಗ್ಬಿಟ್ಟಿರ್ತಾವೆ, ಅವಾಗ ನಮಗೆ ಟೆನ್ಷನ್ ಅನ್ನುವಂಥದ್ದು ಶುರುವಾಗುತ್ತೆ. ಖಂಡಿತವಾಗ್ಲೂ ನಾನು ಹೇಳುವಂಥ ಈ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದ್ದೇ ಆದರೆ ನಿಮ್ಗೆ ಯಾವುದೇ ರೀತಿಯ ಒಂದು ಟೆನ್ಷನ್ ಅನ್ನುವಂಥದ್ದು ಇರೋದಿಲ್ಲ. ನಿಮಿಷಗಳಲ್ಲಿ ಫಟ್ ಫಟ್ ಅಂಥೇಳಿ ನೀವು ದೇವರ ಐಟಮ್ಸ್ಗಳನ್ನೆಲ್ಲ, ಪಾತ್ರೆಗಳನ್ನು, ದೀಪಗಳಾಗಿರ್ಬೋದು, ಗಂಟೆ ಆಗಿರ್ಬೋದು, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ವಿಗ್ರಹಗಳಾಗಿರ್ಬೋದು, ಪಟಾಫಟ್ ಅಂಥೇಳಿ ನೀವು ತೊಳೆದುಕೊಳ್ಬಹುದು. ನಾನು ಯಾವ ರೀತಿಯಾಗಿ ತೊಳ್ಕೊಳ್ತೀನಿ, ಯಾವ ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಒಂದು ಲೋಟವನ್ನು ಅಷ್ಟೇ ನಾನು ಇದನ್ನು ನಾನು ಪೂಜೆ ಮಾಡುವಾಗ ಒಂದು ಸತಿ ತೊಳೆದ್ಬಿಟ್ಟು ಚೆನ್ನಾಗಿ ನಾನಿಲ್ಲಿ ನೀರನ್ನು ತುಂಬಿಸಿ ಇಡೋ ಅಂಥದ್ದು.
ಬನ್ನಿ, ಇವಾಗ ಈ ದೀಪ ನೋಡಿ, ನೀವೇ ನೋಡ್ತಾ ಇದ್ದೀರಿ. ಇದು ದೀಪದ ಕೆಳಗಡೆಗೆ ಎಲ್ಲ ಎಷ್ಟೊಂದು ಹಸಿರು ಬಣ್ಣ ಬಂದಿದೆ ಅಂಥೇಳಿ ನೀವೇ ನೋಡಿ. ದೀಪಗಳು ಅಷ್ಟೇ, ಇವಾಗ ನಾವು ಹಾಗೆ ಡೈರೆಕ್ಟಾಗಿ ಅದನ್ನು ತೊಳೆಯೋಕೆ ಹೋದರೆ ತುಂಬ ಟೈಮ್ ಅನ್ನುವಂಥದ್ದು ಇರುತ್ತೆ, ಕ್ಲೀನ್ ಆಗೋದಿಲ್ಲ, ಜಿಡ್ ಜಿಡ್ಡಾಗಿ ಹಾಗೇ ಇರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಟಿಪ್ಸನ್ನು ಫಾಲೋ ಮಾಡ್ತೀನಿ, ಏನು ಅನ್ನೋದನ್ನು ನೋಡಿ. ಇವಾಗ ನಾವು ತೆಂಗಿನಕಾಯಿ ತಂದೇ ತಂದಿರ್ತೀವಿ, ತೆಂಗಿನಕಾಯಿ ಜುಟ್ಟು ಅನ್ನುವಂಥದ್ದು ಇರುತ್ತೆ. ಇದನ್ನು ಖಂಡಿತವಾಗ್ಲೂ ಯಾರೂ ಕೂಡ ಬಿಸಾಕೋಕ್ಕೆ ಹೋಗಬೇಡಿ. ನೆಕ್ಸ್ಟು ಇದರಿಂದ ನಾವು ಏನೆಲ್ಲ ಒಂದು ಮಾಡಬಹುದು, ಏನೆಲ್ಲ ಯೂಸ್ ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ನಿಮ್ಮ ಜೊತೆಗೆ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಆ ಒಂದು ಸ್ವಲ್ಪ ಜುಟ್ಟನ್ನು ನಾನು ತೆಗೆದುಕೊಂಡಿದ್ದೀನಿ. ಇಲ್ಲಿ ನೋಡಿ, ದೀಪಗಳಿಗೆ ನಾನು ಯಾವುದೇ ರೀತಿಯಾಗಿ ಟಿಶ್ಯೂ ಪೇಪರ್ ಆಗಿರ್ಬೋದು, ಪೇಪರ್ ಆಗಿರ್ಬೋದು ಯೂಸ್ ಮಾಡೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ನಾನು ಏನು ಮಾಡ್ತೀನಿ ಅಂತಂದರೆ ಆ ಒಂದು ಪೀಸನ್ನು ಚಿಕ್ಕದಾಗಿರುವಂಥ ತೆಗೆದುಕೊಂಡು ಬಂದು ದೀಪದ ಈಗ ಮೇಲೆ ಹಿಂದೆಗಡೆಗೆ ಎಣ್ಣೆ ಸೋರಿರೋ ಭಾಗ ಎಷ್ಟು ಕಪ್ಪಗಾಗಿ ನಿಮಗೆ ಅದನ್ನು ತೋರಿಸ್ತೀನಿ, ಎಷ್ಟು ಗಲೀಜು ಬಂದಿದೆ ಅಂತೇಳಿ ನೀವೇ ನೋಡಿ. ಇವಾಗ ಇದನ್ನು ನಾನು ನೀಟಾಗಿ ಎಲ್ಲ ಒಂದು ಏನು ನಾನು ಧೂಪ ಹಾಕೋದಾಗಿರ್ಬೋದು, ಇವಾಗ ತುಪ್ಪದ ಬತ್ತಿ ನಾನು ಬೆಳಗೋದಕ್ಕೆ ಬಳಸೋದಾಗಿರ್ಬೋದು, ಪ್ರತಿಯೊಂದನ್ನು ನಾನು ದೇವರ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಮುಂಚೆ ಈ ರೀತಿಯಾಗಿ ನಾನು ಒರೆಸ್ಕೊಳ್ಳೋ ಅಂಥದ್ದು. ಯಾವುದೇ ರೀತಿಯಾಗಿ ನಾನು ಟಿಶ್ಯೂ ಪೇಪರ್ ಆಯಿತು, ನ್ಯೂಸ್ ಪೇಪರ್ ಆಯಿತು ನಾನು ಬಳಸೋದಿಲ್ಲ. ಇದೇ ರೀತಿಯಾಗಿ ತೆಂಗಿನ ಈ ನಾರನ್ನು ಎತ್ತಿಟ್ಕೊಂಡಿರ್ತೀನಿ. ಇಲ್ಲಿ ನೋಡಿ, ಪ್ರತಿಯೊಂದು ದೀಪಗಳಾಗಿರ್ಬೋದು, ಎಣ್ಣೆ ಹಾಕಿ ನಾನು ಏನೆಲ್ಲ ಒಂದು ಬಳಸ್ತೀನೋ ಆ ಒಂದು ಎಲ್ಲ ಸಾಮಗ್ರಿಗಳನ್ನು ನೀಟಾಗಿ ಇದೇ ರೀತಿಯಾಗಿ ನಾನೆಲ್ಲವನ್ನು ಕ್ಲೀನಾಗಿ ಒರೆಸಿ ಇಟ್ಕೊಳ್ಳುವಂಥದ್ದು. ಈ ರೀತಿಯಾಗಿ ನಾವು ಮಾಡಿದಾಗ ಒಂದು ನಮಗೆ ಒಂದು 50%ಅಷ್ಟು ನಿಮಗೆ ನೀವೇ ನೋಡಿ, ಒಂದು 50%ಅಷ್ಟು ದೇವರ ಐಟಮ್ಸ್ಗಳು ಈ ಥರ ಒರೆಸ್ಕೊಂಡಾಗ ಅಕ್ಕಿ ಹಾಕುವಂಥ ಚಿಕ್ಕ ಪ್ಲೇಟ್ಗಳಾಗಿರ್ಬೋದು, ಪ್ರತಿಯೊಂದನ್ನು ನಾನು ಇದೇ ರೀತಿಯಾಗಿ ಒರೆಸ್ಕೊಳ್ತೀನಿ. ಯಾಕಂದರೆ ನೋಡಿ, ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಅದು ಇವಾಗ ನಾವು ಒರೆಸ್ಕೊಂಡಾಗ ಎಷ್ಟು ಕ್ಲೀನ್ ಆಯಿತು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಎಲ್ಲ ಒಂದು ಸಾಮಗ್ರಿಗಳನ್ನು ನಾನು ಫಸ್ಟು ನೀರನ್ನು ಟಚ್ ಮಾಡೋದಕ್ಕೆ ಮುಂಚೆ ಈ ರೀತಿಯಾಗಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಬಿಡ್ತೀನಿ. ಮತ್ತು ನಾನು ದೇವರ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಯಾವುದೇ ರೀತಿಯಾಗಿ ಹುಣಸೆಹಣ್ಣಾಯಿತು, ಉಪ್ಪಾಯಿತು, ಟೊಮೊಟೊ ಆಯಿತು, ಮತ್ತು ಯಾವುದೇ ಒಂದು ದುಬಾರಿ ಬೆಲೆಯ ಈ ಲಿಕ್ವಿಡ್ಗಳಾಯಿತು ಯಾವುದನ್ನು ಬಳಸೋದಿಲ್ಲ. ಹುಣಸೆಹಣ್ಣು, ಲಿಂಬೆಹಣ್ಣಂತೂ ಬಳಸೋದಿಲ್ಲ. ಯಾಕೆ ಬಳಸಲ್ಲ ಅಂತಂದರೆ ಇವಾಗ ನಾನು ಏನು ಬಳಸ್ತೀನಿ ಅನ್ನೋದನ್ನು ತೋರಿಸ್ತೀನಿ, ಆಮೇಲೆ ಯಾಕೆ ಬಳಸಲ್ಲ ಅನ್ನೋದನ್ನು ಸಹ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇದು ಸಬೀನಾ, ಇದಕ್ಕೆ ಕೇವಲ 15 ರೂಪಾಯಿ. ಇದರಿಂದ ನಾವು ಕುಕ್ಕರ್ ಆಗಿರಬಹುದು, ಈ ಥರ ಹಿತ್ತಾಳೆ ಸಾಮಾನುಗಳಾಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುವಂಥದ್ದು. ನೋಡಿ, ನಾನೊಂದಿಷ್ಟನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಯಾಕೆ ನಾನು ಹುಣಸೆಹಣ್ಣು ಅದನ್ನೆಲ್ಲ ಯೂಸ್ ಮಾಡೋದಿಲ್ಲ ಅಂದರೆ, ಹುಣಸೆಹಣ್ಣು ಯೂಸ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಒರೆಸ್ಕೊಳ್ಬೇಕು, ಇಲ್ಲಾಂದರೆ ಅದು ಅಲ್ಲಿ ಅಲ್ಲಿ ಚುಕ್ಕೆಗಳು ಬಿತ್ತು ಅಂದರೆ ನೆಕ್ಸ್ಟು ನಮಗೆ ದೇವರ ಐಟಮ್ಸ್ಗಳು ತೊಳೆಯುವಾಗ ತುಂಬ ಅಂದರೆ ತುಂಬ ಹಿಂಸೆ ಆಗಿಬಿಡುತ್ತೆ. ನಾನು ದೇವರ ಸಾಮಗ್ರಿಗಳನ್ನು ನಿಮ್ಗೆ ಯಾಕೆ ತೋರಿಸ್ತೀನಿ ಅಂದರೆ, ಎಲ್ಲೂ ಕೂಡ ಅಷ್ಟೇ ನಮ್ಮ ದೇವರ ಸಾಮಗ್ರಿಗಳ ಮೇಲೆ ಮಚ್ಚೆ ಅನ್ನುವಂಥದ್ದು ಬಿದ್ದಿಲ್ಲ. ಆವಾಗ ಮಾತ್ರ ನಮಗೆ ಬೇಗನೆ ಕ್ಲೀನ್ ಆಗುವಂಥದ್ದು. ನೋಡಿ, ಇಲ್ಲಿ ನಾನು ಸ್ವಲ್ಪ ಸಬೀನ ತಗೊಳ್ತಾ ಇದ್ದೀನಿ.
ಸ್ವಲ್ಪ ಚೊಂಬಿಗೆ ಸ್ವಲ್ಪ ನೀರು ತಗಲಿಸ್ಬಿಟ್ಟು ನೋಡಿ ನೀಟಾಗಿ ಉಜ್ಕೊಳ್ತಾ ಹೋದರೆ ಈ ಕಪ್ಪು ಅನ್ನೋವಂಥದ್ದು ಏನು ಬರುತ್ತೋ ಇದನ್ನು ತೊಳೆದ ಮೇಲೆ ನೀವೇ ನೋಡಿ ಈ ಒಂದು ಹಿತ್ತಾಳೆ ಐಟಮ್ಸ್ ಆಗಿರ್ಬೋದು, ತಾಮ್ರದ ಐಟಮ್ಸ್ ಆಗಿರ್ಬೋದು, ಪಳ ಪಳ ಅಂತ ಹೊಳೆಯುತ್ತೆ ನೋಡಿ. ಈ ಪ್ಲೇಟ್ ನಿಮ್ಗೆ ಇವಾಗ ಗೋಲ್ಡ್ ರೀತಿಯಲ್ಲಿ ಹೊಳಿತಾ ಇದೆ. ಎಲ್ಲೂ ಕೂಡ ಅಷ್ಟೇ, ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು ಪ್ರತಿಯೊಂದನ್ನು ನಾನು ಇದೇ ರೀತಿಯಾಗಿ ಕ್ಲೀನಾಗಿ ಇವಾಗ ವಾಶ್ ಮಾಡ್ಕೊಳ್ತೀನಿ. ಇದನ್ನೆಲ್ಲ ವಾಶ್ ಮಾಡಿಬಿಟ್ಟು ನೀಟಾಗಿ ಒಂದು ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಎಲ್ಲ ಡ್ರೈ ಕ್ಲಾತಿಂದ ಎರಡು ಬಟ್ಟೆಯಿಂದ ಒರೆಸ್ತೀನಿ. ಫಸ್ಟು ಸ್ವಲ್ಪ ಎಲ್ಲ ನೀಟಾಗಿ ಒಂದು ಸತಿ ಒರೆಸ್ಕೊಳ್ತೀನಿ. ಆಮೇಲೆ ಗಂಧ, ಅರಿಶಿನ, ಕುಂಕುಮವನ್ನು ಇಟ್ಕೊಳ್ಳೋದಕ್ಕೆ ಮುಂಚೆ ಮತ್ತೆ ಒಂದು ಸತಿ ನೀಟಾಗೆಲ್ಲ ಒರೆಸ್ಬಿಟ್ಟು ಯಾವ್ಯಾವ ಪ್ಲೇಟ್ಗಳಿಗೆ ಅಕ್ಕಿಯನ್ನು ಹಾಕಬೇಕು ಅವಕ್ಕೆಲ್ಲ ಅಕ್ಕಿಯನ್ನು ತುಂಬಿಸ್ಕೊಂಡು ಮತ್ತೆ ನಾನಿಲ್ಲಿ ಅರಿಶಿನವನ್ನು ಕಲಸೋದಕ್ಕೆ, ಗಂಧವನ್ನು ಕಲಸೋದಕ್ಕೆ ಹಸೆ ಹಾಲನ್ನು ಯೂಸ್ ಮಾಡ್ಕೊಳ್ತೀನಿ. ಹಸೆ ಹಾಲಿಲ್ಲ ಅನ್ನೋ ಒಂದು ಪಕ್ಷದಲ್ಲಿ ರೋಸ್ ವಾಟ್ರನ್ನು ಯೂಸ್ ಮಾಡ್ಕೊಳ್ತೀನಿ. ಈ ರೋಸ್ ವಾಟ್ರು ಇಲ್ಲ ಹಸೆ ಹಾಲು ಎರಡರಿಂದನೇ ನಾನು ಈ ಒಂದು ಇದನ್ನು ಮಾಡೋವಂಥದ್ದು. ನೋಡಿ, ಕಂಪ್ಲೀಟಾಗಿ ಈ ರೀತಿಯಾಗಿ ದೇವರ ಸಾಮಗ್ರಿಗಳನ್ನೆಲ್ಲ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ನಿಮಗೂ ಕೂಡ ಈ ರೀತಿಯಾಗಿ ಈಸಿಯಾಗಿ ದೇವರ ಸಾಮಗ್ರಿಗಳನ್ನು ತೊಳಿಬೇಕಂದ್ರೆ ಈ ಟಿಪ್ಸನ್ನು ಫಾಲೋ ಮಾಡ್ಕೊಳ್ಳಿ ಅಂಥೇಳಿ ತಿಳಿಸ್ತೀನಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.